ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಎಚ್ ಆರ್ guruji. Dhaiva Maharshi ಸ್ವಾಗತ. ಹಾಗೂ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಆದಷ್ಟು ಶೇರ್ ಮಾಡಿ. ವೀಕ್ಷಕರೇ, ಇವತ್ತಿನ ವಿಚಾರಗಳು ಯಾವ ಥರ ಅಂತಂದರೆ, ಜನವಶ, ಧನವಶ ಮತ್ತು ಅಧಿಕಾರ ವಶ, ಈ ಮೂರು ವಶ ಇದ್ದರೆ ಜೀವನ ಬದುಕು ಸುಭದ್ರವಾಗಿರುತ್ತೆ. ಇಲ್ಲ ಅಂತಂದರೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾ ಹೋಗುತ್ತೆ. ಯಾವ ಥರ ಏನು ಅಂತಂತಂದರೆ, ಈಗ ಒಂದು ಉದಾಹರಣೆಗೆ ಒಂದು ಸ್ತ್ರೀ ಮನೆಯಲ್ಲಿ ಅತ್ತೆ ಆಗಲಿ, ಮಾವ ಆಗಲಿ, ಗಂಡ ಆಗಲಿ, ಮಕ್ಕಳಾಗಲಿ, ಯಾವುದೇ ವ್ಯಕ್ತಿಗಳಾಗಲಿ ಮಾತು ಮಾತು ಇರಲ್ಲ, ಕತೆ ಇರೋದಿಲ್ಲ, ಮತ್ತು ಎಷ್ಟೇ ಪ್ರಯತ್ನ ಹೊಂದಾಣಿಕೆ ಇರೋದಿಲ್ಲ. ಯಾಕೆ ವಶನೇ ಇರೋಲ್ಲ ಅವರು. ಆದರೆ ಅವ್ರು ಇವ್ರು ಹೇಳಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಮತ್ತು ಅವರು ಎಷ್ಟೇ ಅವರು ಏನೇ ಒಂದು ಕೆಲಸ ಕೊಟ್ಟರು ಕೂಡ ಚಾಚು ತಪ್ಪದೆ ಮಾಡುವಂಥ ಒಂದು ಮನಸ್ಥಿತಿ ಇರೋ ಒಂದು ಸ್ತ್ರೀ ಆದರೂ ಕೂಡ ಅವ್ರಿಗೆ ಅಷ್ಟು ಒಳ್ಳೆ ಭಾವನೆಗಳು ಇರೋದಿಲ್ಲ ಮತ್ತು ಬಾಂಧವ್ಯ ಇರೋದಿಲ್ಲ, ಮನೆಯಲ್ಲಿ ಅಷ್ಟು ಬಾಂಡಿಂಗ್ ಇರೋದಿಲ್ಲ. ಸಮಸ್ಯೆಗಳ ಸಮಸ್ಯೆ, ತಾಪತ್ರೆ ತಾಪತ್ರೆ, ಈ ಥರ ಒಂದು ಉದಾಹರಣೆ ಇರುತ್ತೆ, ಎಷ್ಟೋ ಮನೇಲಿ ಇರುತ್ತೆ, ನಡೀತಾ ಇದೆ ಈಗ. ಮತ್ತು ಒಂದು ಹೊರಗೆ ಮಾ ಒಂದು ಕೆಲಸ ಮಾಡೋ ಒಂದು ವ್ಯಕ್ತಿ ಎಷ್ಟೇ ಕಷ್ಟಪಟ್ಟರು ಕೂಡ ಹಣ ಕೈಲಿ ವಶ ಇರೋದಿಲ್ಲ. ಎಷ್ಟೇ ಕಷ್ಟಪಟ್ಟಿರ್ತಾನೆ, ದಿನನಿತ್ಯ ಕಾರ್ಯದಲ್ಲಿ ಕೆಲಸದಲ್ಲೇ ಮುಳುಗಿ ಎದ್ದೇಳ್ತಾನೆ. ಅಂಥ ವ್ಯಕ್ತಿ ಎಷ್ಟೇ ದುಡಿದ್ರು ಕೂಡ ಹಿಂದೆ ಒಂದು ಆಕಾಶ ಇರೋದಿಲ್ಲ ಅವನಿಗೆ. ಎಷ್ಟೇ ಕಷ್ಟಪಟ್ಟರು ಕೂಡ ಒಂದೊಂದು ರೂಪಾಯಿಗೂ ಬಿಡುಗಾಸಿಗೂ ಕಷ್ಟಪಡುವಂಥ ವ್ಯಕ್ತಿ ಎಷ್ಟೇ ಕಷ್ಟಪಟ್ಟರು ಕೂಡ ಅವನ ಜೀವನದಲ್ಲಿ ಏಳಿಗೆ ಇರೋದಿಲ್ಲ ಮತ್ತು ಅವನಿಗೆ ಅಧಿಕಾರನೂ ಇರೋದಿಲ್ಲ. ಮತ್ತು ಅವನು ಕೆಲಸ ಮಾಡೋ ಜಾಗದಲ್ಲಿ ಕಿರಿಕಿರಿ ತಾಪತ್ರ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವ ಥರ ಏನು ಎಂತ ಅಂತ ವಿಚಾರಗಳು ಬರೋದಿಲ್ಲ, ಗೊತ್ತಾಗೋದಿಲ್ಲ ಅವನಿಗೆ. ಸುಮ್ಮ ಕೆಲಸ ಮಾಡಬೇಕು ಮಾಡಬೇಕು ಇಷ್ಟೇ ಅವನ ವ್ಯಕ್ತಿತ್ವ ಇರುತ್ತೆ. ಇದರಿಂದ ಏನಾಗ್ತಾ ಹೋಗುತ್ತೆ, ಅವನಿಗೆ ಮನಸ್ಸು ಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಯಾಕಂದರೆ ಒಂದು ಗಂಡು ಹೆಣ್ಣು ಅಂತಂದರೆ ಈ ಪ್ರಕೃತಿ ನಿಯಮ ಇದು. ಈ ಪ್ರಕೃತಿ ನಿಯಮ ರೂಪದಲ್ಲಿ ಈ ಜನ ವಶನ ಆಗೋದಿಲ್ಲ, ಧನ ವಶನ ಆಗೋದಿಲ್ಲ, ಅಧಿಕಾರ ವಶ ಇರೋದಿಲ್ಲ. ಇದೆಲ್ಲ ವಶ ಇದ್ದರೆ ಮಾತ್ರ ಬದುಕು ಅಂತ ಹೇಳ್ತೀನಿ ನಾನು. ಈ ಎರಡು ಈ ಮೂರೂ ಇಲ್ಲ ಅಂತಂದರೆ ಅವನ ಮನುಷ್ಯ ಎಷ್ಟೇ ಅವನು ದುಡಿದ್ರು, ಎಷ್ಟೇ ಅವನು ಖರ್ಚು ಮಾಡಿದ್ರು, ಎಷ್ಟೇ ಅವನು ಕೆಲಸ ಕಾರ್ಯದಲ್ಲಿ ತೊಡಗಿದ್ರು ಕೂಡ ಆ ಬದುಕು ಕೂಡ ಅವನು ಬರೀ ನಾಶಮಯ ಈ ಥರ ಆಗ್ತಾ ಹೋಗುತ್ತೆ. ಕಾರಣ ಏನಂತ ಗೊತ್ತಾಗಲ್ಲ ಅವನಿಗೆ. ಆ ಕಾರಣಕ್ಕೆ ಯಾಕಂತಂದರೆ ಸಮಸ್ಯೆಗಳು ಒಂದಿರುತ್ತೆ, ಆದರೆ ಆ ಸಮಸ್ಯೆಗೆ ವಿರುದ್ಧ ಎರಡು ಥರ ಕಾಣ್ತಾ ಹೋಗುತ್ತೆ. ಆ ಸಮಸ್ಯೆ ವಿರುದ್ಧ ಈ ಎರಡು ಕೂಡ ಅವನ ಜೀವನ ಮೇಲೆ ಪೆಟ್ಟು ಬೀಳ್ತಾ ಹೋಗುತ್ತೆ. ಯಾಕಂತಂದರೆ ಒಂದು ಉತ್ತರ, ಒಂದು ದಕ್ಷಿಣ ಈ ರೂಪದಲ್ಲಿ ಇರ್ತಾ ಹೋಗುತ್ತೆ. ಆ ಕಾರಣಕ್ಕೆ ಅವನಿಗೆ ಕೆಲಸದಲ್ಲೂ ಕೂಡ ಲಾಭ ಆಗಬೇಕು, ಅಧಿಕಾರನೂ ವಶ ಆಗಬೇಕು, ಜನನೂ ವಶ ಆಗಬೇಕು, ಮತ್ತು ಅವನು ಎಲ್ಲ ಮೀರಿ ನಿಲ್ ನಿಲ್ಬೇಕಂತಂದರೆ ಈ ಮೂರು ವಶ ಇರಬೇಕಾಗುತ್ತೆ. ಕಾರಣ ಮತ್ತು ಅವನ ಅಧಿಕಾರ ಯಾವ ಥರ ಬರುತ್ತೆ ಎರಡೂ ನಾನು ಸು ತಿಳಿಸ್ತೇನೆ, ಅದು ನೀವು ಫಾಲೋ ಮಾಡಿ ಸಾಕು, ಆಯಿತಾ?
ಒಂದು ಸಣ್ಣ ಒಂದು ಪರಿಹಾರ ಇದೆ, ಮನೆಯಲ್ಲೇ ಮಾಡೋದು, ದೊಡ್ಡ ಥರ ಒಂದು ವ್ರತ ನಿಯಮಗಳು ಮಾಡೋದಲ್ಲ. ಯಾಕಂತಂದರೆ ಸಮಸ್ಯೆಗಳಿದೆ ಅಂತಂದಾಗ ನಾ ಕಷ್ಟಪಟ್ಟೇ ಮಾಡಬೇಕಾಗುತ್ತೆ. ಆದರೆ ಅಷ್ಟು ಅಷ್ಟು ಕಷ್ಟಪಡೋ ಅವಶ್ಯಕತೆ ನೀವಿಲ್ಲ. ಸಣ್ಣ ಪ್ರಮಾಣದಲ್ಲಿ ಒಂದು ಸೊಲ್ಯೂಷನ್ ಇದೆ, ಪರಿಹಾರ ರೂಪದಲ್ಲಿದೆ, ಅದು ಫಾಲೋ ಮಾಡಿ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಯಾವ ಥರ ಅಂತಂತಂದರೆ, ಒಂದು ವೀಳ್ಯದೆಲೆ, ಒಂದು ವೀಳ್ಯದೆಲೆ ತಗೊಳ್ಳಿ, ಅದಕ್ಕೆ ಗಂಧ ತೇಯ್ದು ಅದಕ್ಕೆ ಹಚ್ಚಿ, ಪೂರ್ತಿ ವೀಳ್ಯದೆಲೆಗೆ ಹಚ್ಚಿ, ಅದಕ್ಕೆ ಒಂದು ರೂಪಾಯಿ ಕಾಯಿನ್ ಇಟ್ಟು ಬೆಳಗಿನ ಜಾವ ಸಮಯ ಐದು ಗಂಟೆ, ಕರೆಕ್ಟಾಗಿ ಐದು ಗಂಟೆ ಇಲ್ಲ ಐದು ಗಂಟೆ ಹತ್ತು ನಿಮಿಷ ಒಳಭಾಗದಲ್ಲಿ ವೀಳ್ಯದೆಲೆ ಗಂಧ ತೆಗೆದು ವೀಳ್ಯದೆಲೆ ಹಚ್ಚಿ ಒಂದು ರೂಪಾಯಿ ಕಾಯಿನ್ ಇಟ್ಟು ಬೆಳಗಿನ ಜಾವ ಐದು ಗಂಟೆ ಇಲ್ಲ ಐದು ಗಂಟೆ ಹತ್ತು ನಿಮಿಷ ಒಳಭಾಗದಲ್ಲಿ ಒಂದು ಮಣ್ಣಿನ ದೀಪ ಹಚ್ಚಿ, ಅದರಲ್ಲಿ ಎಣ್ಣೆ ಹಚ್ಚಿ ಹಾಕಕ್ಕೆ ಹೋಗಬೇಡಿ, ತುಪ್ಪದ ದೀಪ ಹಚ್ಚಿ ಎಲ್ಲ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ತುಪ್ಪದ ದೀಪ ನಿಮಗೆ ನಿಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ವಿರುದ್ಧ ಇದ್ದಿದ್ದು ಕೂಡ ನಿಮಗೆ ಎಲ್ಲ ರೀತಿ ಒಳ್ಳೇದಾಗ್ತಾ ಹೋಗುತ್ತೆ. ಮತ್ತು ನಕಾರಾತ್ಮಕ ಶಕ್ತಿ ಹೋಗಿ ಧನಾತ್ಮಕ ಶಕ್ತಿ ಬರ್ತಾ ಹೋಗುತ್ತೆ. ಮತ್ತು ಮನೇಲಿ ಎಷ್ಟೇ ಗೊಂದಲ ಕಿರಿಕಿರಿ ಇದ್ದರೂ ಕೂಡ ಒಗ್ಗಟ್ಟಾಗಿರುವಂಥ ಯೋಗ ಬರ್ತಾ ಹೋಗುತ್ತೆ. ಮನೇಲಿ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಮತ್ತು ಮನೆಯಿಂದ ಹೊರಗೆ ಹೋಗೋ ವ್ಯಕ್ತಿ ಕೂಡ ಸುಖ ಸಮೃದ್ಧಿಯಿಂದ ಮನಸ್ಸು ತಿಳಿಯಾಗಿ ಹೋಗಿರ್ತಾನೆ. ಮತ್ತು ಹೋಗೋ ಮುಂದೆ ಎಷ್ಟು ನಗ್ತಾ ಹೋಗಿರ್ತಾನೆ, ಬರೋ ಮುಂದೆ ಅಷ್ಟೇ ನಗ್ ನಗ್ತಾನೆ ಮನೆಯೊಳಗೆ ಬರಬೇಕು, ಆ ರೂಪದಲ್ಲಿ ಆಗ್ತಾ ಹೋಗುತ್ತೆ. ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ಮತ್ತು ಅಧಿಕಾರದ ಆಸೆ ಇಟ್ಟನ್ನು ಕೂಡ ಒಳ್ಳೆ ರೀತಿ ಅಧಿಕಾರ ಕೂಡ ಲಭಿಸಿರ್ತಾ ಹೋಗ್ತಾ ಕಾರ್ಯದಲ್ಲಿ ಸಿದ್ಧಿ ಆಗ್ತಾ ಹೋಗುತ್ತೆ. ಮತ್ತು ಮೇಲಧಿಕಾರಿ ಕಿರುಕುಳ ಆಗಲಿ, ಮತ್ತು ಜನ ವಶ ರೂಪದಲ್ಲಾಗಲಿ, ಮತ್ತು ಮನೆಯಲ್ಲಿ ಕಿರಿಕಿರಿ ರೂಪದಲ್ಲಾಗಲಿ ಎಲ್ಲ ರೀತಿ ನಿವಾರಣೆ ಆಗ್ತಾ ಹೋಗುತ್ತೆ. ಮತ್ತು ಎಲ್ಲ ರೀತಿ ಬದಲಾವಣೆ ಆಗ್ತಾ ಹೋಗುತ್ತೆ. ಇದು ಎಷ್ಟು ದಿನ ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಹನ್ನೊಂದು ದಿನ ಮಾಡಬೇಕು. ಹನ್ನೊಂದು ದಿನ ಈ ಕಾರ್ಯ ನೀವು ಶುರು ಮಾಡಿ ನಿಮ್ಗೆ ಹನ್ನೊಂದು ದಿನದಲ್ಲಿ ಸಂಪೂರ್ಣವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ ಮತ್ತು ಮನಸ್ಸಿನ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಇದರಿಂದ ಉಪಯೋಗ ಏನಂತಂತಂದರೆ ಜನ ವಶ ಆಗುತ್ತೆ, ಧನ ವಶ ಆಗುತ್ತೆ, ಲಕ್ಷ್ಮೀ ಪ್ರಾಪ್ತಿ ರೂಪದಲ್ಲಿ ಆಗ್ತಾ ಹೋಗುತ್ತೆ. ಮತ್ತು ಇದು ಇದಕ್ಕಿಂತ ಮೀರಿದು ನಿಮಗೆ ಅಧಿಕಾರ ಲಾಭ ಆಗ್ತಾ ಹೋಗುತ್ತೆ. ಈ ಅಧಿಕಾರ ಇದ್ದರೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿ ಆಟೋಮೆಟಿಕ್ಕಾಗಿ ಎಲ್ಲ ರೀತಿ ಜನವಶ, ಅಧಿಕಾರ ವಶ, ಧನವಶ ಈ ಮೂರು ಇದ್ದರೆ ಮಾತ್ರ ನಿಮ್ಮ ಜೀವನ ಸಂಪೂರ್ಣವಾಗಿ ಸುಭದ್ರ ರೂಪದಲ್ಲಿ ನಡೀತಾ ಹೋಗುತ್ತೆ. ಈ ಕಾರಣಕ್ಕೆ ನಾ ಹೇಳಿದ ನೀವು ಕರೆಕ್ಟಾಗಿ ಲಕ್ಷ್ಯ ಮಾಡ್ಕೊಳ್ಳಿ, ಅಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಹನ್ನೊಂದು ದಿನ ಸಂಪೂರ್ಣವಾಗಿ ಬೆಳಗಿನ ಜಾವ ಐದು ಗಂಟೆ ಇಲ್ಲ ಐದು ಗಂಟೆ ಹತ್ತು ನಿಮಿಷ ಒಳಭಾಗದಲ್ಲಿ ಮಣ್ಣಿನ ದೀಪ, ತುಪ್ಪದ ದೀಪ ಹಚ್ಚಿ.
ಅಷ್ಟು ಮಾಡಿ. ಮತ್ತು ಡೈಲಿ ಅದು ದಿ ಏನು ನೀವು ಮಣ್ಣಿನ ದೀಪ ಹಚ್ಚಿರ್ತೀರ ಬೆಳಗಿನ ಜಾವ, ಬೆಳಗಿನ ಜಾವ ಡೈಲಿ ಚೇಂಜ್ ಮಾಡಿ, ಎಲೆ ವೀಳ್ಯದೆಲೆ ಡೈಲಿ ಚೇಂಜ್ ಮಾಡಿ, ಚೇಂಜ್ ಮಾಡಿ ಅದು ತುಳಿದ ತುಳಿಯೋ ಜಾಗದಲ್ಲೇ ಹಾಕಿ ಬನ್ನಿ ಅದು ಎಲೆ. ಅಷ್ಟು ಮಾಡಿ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಮತ್ತು ನಿಮಗೆ ಇದಕ್ಕಿಂತ ಮೀರಿದ ಸಮಸ್ಯೆಗಳೇನೇ ಇದ್ದರೆ, ಇದಕ್ಕಿಂತ ಮೀರಿ ಏನೋ ಸಮಸ್ಯೆಗಳಿದ್ದರೆ ಸಂಪೂರ್ಣವಾಗಿ ಎಲ್ಲ ರೀತಿ ಸಂಶೋಧನೆ ನಡೆಸಿ ಆರೂಢ ಪ್ರಶ್ನೆ, ಅಷ್ಟಮಂಗಲ ಪ್ರಶ್ನೆ ಮತ್ತು ಕವಡೆ ಶಾಸ್ತ್ರ, ಅಂಜನಾ ಶಾಸ್ತ್ರ ಮುಖಾಂತರ ನಿಮಗೆಲ್ಲ ರೀತಿ ಜೀವನದಲ್ಲಿ ಏನು ನಡೀತಾ ಇದೆ, ಏನು ಇಲ್ಲ, ಏನು ಸಮಸ್ಯೆಗಳು ನಡೀತಾ ಇದೆ ಅಂತೆಲ್ಲ ಪರಿಶೀಲನೆ ನಡೆಸಿ ಪ್ರತಿಯೊಂದು ನಿಮಗೆ ಪರಿಹಾರ ಸೂಚಿಸ್ತೇನೆ. ಮತ್ತು ಹೆಚ್ಚಿನ ವಿವರ ನಮ್ಮ ಸಂಪರ್ಕಿಸಿ ಪ್ರತಿಯೊಂದು ಪರಿಹಾರ ಪಡೆದುಕೊಳ್ಳಿ. ನಮ್ಮನ್ನು ಭೇಟಿ ನೇರವಾಗಿ ಭೇಟಿಯಾಗಿ. ಎಲ್ಲ ಒಳ್ಳೆಯದು ವಿಷಯ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಧನವಶ, ಲಕ್ಷ್ಮಿ ವಶ ಮತ್ತು ನಿಮಗೆ ಅಧಿಕಾರ ವಶ, ಈ ಮೂರು ವಶ ನಿಮಗೆ ಆಗಬೇಕಂತಂದರೆ ಈ ಟ್ರಿಕ್ಸನ್ನು ಫಾಲೋ ಮಾಡಿ ಪ್ರತಿಯೊಂದು ಪರಿಹಾರ ಪಡೆದುಕೊಳ್ಳಿ. ಸರ್ವ ಸುಖ ಭವಂತು. ಒಳ್ಳೆಯದಾಗಲಿ ವೀಕ್ಷಕರೇ.